ಬರ್ರಿ ಫ್ರೆಂಡ್ಸ್, ಇವತ್ತಿನ ದಿನ ಒಂದು ಬೇಕ್ರಿ ಶೈಲಿಯೊಳಗೆ ಸ್ವೀಟ್ ರೆಸಿಪಿ ತೊಗೊಂಬಂದೇನಿ. ಭಾಳ ಈಸಿಯಾಗಿ ಮಾಡ್ಕೋಬೋದು, ಭಾಳ ಟೇಸ್ಟಿಯಾಗಿರ್ತೈತಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮದು uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಬಾಯಲ್ಲಿಟ್ಟರೆ ಕರಗುವಂತಹ ಒಂದು ಮೋಹನ್ ತಾಲ್ ರೆಸಿಪಿ ನೋಡೋಣ ಬರ್ರಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ಒಳಗೆ ಎರಡು ಕಪ್ನಷ್ಟು ಕಡಲೆಬೇಳೆ ಹಿಟ್ಟು, ಹಸೆ ಕಡಲೆ ಹಿಟ್ಟು ಅಂತ ಹೇಳ್ತಾರೆ ನೋಡ್ರಿ, ಅದನ್ನು ಹಾಕ್ಕೊಂಡೇನಿ. ಅದಾದಮೇಲೆ ಒಂದು ಮೂರು ಚಮಚ ತುಪ್ಪ ಹಾಕ್ಕೊಳ್ತೀನಿ. ತುಪ್ಪ ಅದನ್ನು ಈಗ ಕರಗಿ ಇದು ಮಾಡಿಟ್ಟೇನಿ, ಕಾಸಿಟ್ಟೇನಿ. ಅದಕ್ಕೆ ನಿಮ್ಗದು ಹಂಗೆ ಕಾಣಿಸ್ತೈತಿ. ಶೋಧಿಸಿ ಇಟ್ಟರೆ ಎಲ್ಲ ಕ್ಲ ಇದನ್ನು ಅನ್ನಿಸ್ತೈತದು. ಆಮೇಲೆ ಅದು ತುಪ್ಪ ಗಟ್ಟಿ ಆಗಿಲ್ಲ, ಇದು ನೀರೈತಿ. ಇದಕ್ಕೆ ಒಂದು ಸ್ವಲ್ಪ ಹಾಲು ಹಾಕ್ಕೊಂಡೇನಿ, ಭಾಳ ಏನು ಬೇಡ, ಅದು ಒಂದು ಮೂರಿಂದ ನಾಲ್ಕು ಚಮಚ ಹಾಲು, ಒಂದು ಮೂರು ಚಮಚದಷ್ಟು ತುಪ್ಪ ಹಾಕ್ಕೊಳ್ರಿ. ಹಾಕಿ ಈ ಹಿಟ್ಟನ್ನು ಕಲಸ್ಕೊಳ್ರಿ. ಈ ಹಿಟ್ಟು ಹೆಂಗಿರ್ಬೇಕು ಅಂತಂದ್ರೆ ನೋಡಾಕ, ಈ ಬ್ರೆಡ್ನ ಪುಡಿ ಮಾಡಿದರೆ ಹೆಂಗೆ ಒಂಥರ ಬ್ರೆಡ್ ಕ್ರಮ್ಸ್ ಹೆಂಗೆ ಗೊತ್ತಾಗ್ತೈತೆ ನೋಡ್ರಿ, ಪುಡಿ ಪುಡಿಯಾಗಿ ರವೆ ರವೆ ಥರ ಹೆಂಗೆ ಕಾಣಿಸ್ತೈತೆ ನೋಡ್ರಿ, ಆ ಒಂದು ಟೈಪು ಒಳಗೆ ಇದಿರಬೇಕು. ನಿಮ್ಗೆ ಇನ್ನೊಂದು ಸ್ವಲ್ಪ ಇದು ಒಂಚೂರು ಇನ್ನು ಪುಡಿ ಪುಡಿ ಇತ್ತು, ಹಿಟ್ಟು ಹಿಟ್ಟಿನಂಗಿತ್ತು ಅಂತಂದ್ರೆ ಅದು ಸ್ವಲ್ಪ ರವೆ ರವೆ ಥರ ಈ ಬ್ರೆಡ್ ಕ್ರಮ್ಸ್ ಥರ ಬರ್ಬೇಕಂತಂದ್ರೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ರಿ, ಇಲ್ಲ ಹಾಲು ಹಾಕ್ಕೊಳ್ರಿ, ಈ ಒಂದು ಹದಕ್ಕೆ ಬರ್ತೈತಿ. ಈಗ ನೋಡ್ರಿ ಇಷ್ಟು ರೆಡಿ ಆಯ್ತು. ಇದನ್ನೊಂದು ಹತ್ತು ನಿಮಿಷ ಹಂಗೆ ಬಿಡ್ರಿ. ಅದಾದಮೇಲೆ ಒಂದು ಜಾರಿಗೆ ಹಾಕ್ಕೊಂಡು ಹಾಕ್ಕೋಬೇಕಾಗ್ತೈತಿ. ಹಾಕ್ಕೊಂಡು ಇದನ್ನ ಮಿಕ್ಸಿ ಮಾಡ್ಕೊಳ್ರಿ. ಇಲ್ಲಾಂದ್ರೆ ನೀವು ಮಿಕ್ಸಿ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಹಂಗೆ ಜರಡಿನೇ ಹಿಡಿಬೋದು. ಒಟ್ಟು ಒಂದು ಸ್ವಲ್ಪ ರವೆ ರವೆ ಬ್ರೆಡ್ ಕ್ರಮ್ಸ್ ಥರ ಇರಬೇಕದು. ಜರಡಿ ಹಿಡಿದ್ರೂ ಸಾಕು, ನಡಿತೈತಿ. ನಾನಿಲ್ಲಿ ಮಿಕ್ಸಿಗೆ ಹಾಕಾಕತ್ತೇನಿ, ಅಂದ್ರೆ ಒಂದೇ ಸಮನಾಗಿ ಬಂದುಬಿಡ್ತೈತಲ್ಲ ಅದಕ್ಕೆ. ಈಗ ನೋಡ್ರಿ, ನೀವು ನೋಡ್ಬೋದು ರವೆ ರವೆ ಥರ ಈ ಬ್ರೆಡ್ ಕ್ರಮ್ಸ್ ಇರ್ತೈತಲ್ಲ ಆ ಥರ ಬಂದೈತಿ ನೋಡ್ಬೋದು. ಇಷ್ಟಾದ್ಮೇಲೆ ಇದನ್ನೇನು ಮಾಡ್ಬೇಕಂತಂದ್ರೆ ಒಂದು ಬಾಣಲಿ ಒಳಗೆ ಹಾಕ್ಕೊಳ್ರಿ. ಸ್ವಲ್ಪ ದಪ್ಪ ತಳ ಇರೋಂತಹ ಬಾಣಲಿನ ತೊಗೊಳ್ರಿ. ಇದಕ್ಕೆ ಹಾಕ್ಕೊಂಡು ನಾವು ಒಂದು ಮುಕ್ಕಾಲು ಕಪ್ನಷ್ಟು, ಎರಡು ಕಪ್ಪು ಹಿಟ್ಟು ತೊಗೊಂಡಿವಿ ಅಂತಂದ್ರೆ ಅದಕ್ಕೆ ಮುಕ್ಕಾಲು ಕಪ್ನಿಂದ ಒಂದು ಕಪ್ನವರೆಗೂ ತುಪ್ಪ ಹಾಕ್ಕೊಳ್ಬೇಕು. ಮತ್ತೇನಾರ ನಿಮ್ಗೆ ಕಡಿಮೆ ಅಂತ ಅನ್ನಿಸ್ತಾ ಹಾಕ್ಕೊಳ್ಬೇಕಾಗ್ತೈತಿ. ಈ ಬೇಸನ್ ಉಂಡಿಗೆ ನಾವು ಹೆಂಗೆ ಹಿಟ್ಟನ್ನ ಹುರಿತೀವಿ ನೋಡ್ರಿ, ಹಂಗೆ ಇದನ್ನ ಮಾಡ್ಕೋಬೇಕು, ಹುರ್ಕೊಳ್ಬೇಕಾಗ್ತೈತಿ. ನಾನಿಲ್ಲಿ ಮುಕ್ಕಾಲು ಕಪ್ನಷ್ಟು ತುಪ್ಪ ತೊಗೊಂಡೇನಿ, ಅದಷ್ಟು ಹಾಕ್ಕೊಳ್ತೀನಿ. ಇದು ಹಿಡಿತೈತಿ ತುಪ್ಪ. ಒಂದು ಮೊದಲು ಮುಕ್ಕಾಲು ಕಪ್ನಷ್ಟು ಹಾಕೇನಿ, ಕಡಿಮೆ ಅಂತ ಅನ್ನಿಸ್ತು ಅಂತಂದ್ರೆ ಸ್ವಲ್ಪ ಉದುರು ಉದುರಾಗಿ ಬಂದೈತಿ ಅಂತಂದ್ರೆ ಇನ್ನೊಂದು ಸ್ವಲ್ಪ ನೀವು ಹಾಕ್ಕೊಳ್ಬೇಕಾಗ್ತೈತಿ ಹಿಟ್ಟಿಗೆ ತುಪ್ಪನ. ಈಗ ಒಲೆ ಮೇಲಿಟ್ಟು ನಾನು ಇದನ್ನ ಸರಿಯಾಗಿ ಹುರ್ಕೊಳಕತ್ತೇನೆ ನೋಡ್ರಿ. ಕೈ ಬಿಡ್ಲಾರ್ದಂಗೆ ಒಂದೇ ಸಮನಾಗಿ ಹುರ್ಕೊಳ್ರಿ. ಅದ್ರದ್ದೊಂದು ಘಮ ಮಸ್ತ್ ಬರ್ತೈತಿ. ತುಪ್ಪ ಹಿಟ್ಟು ಹುರಿದಾಗ ಬೇಸನ್ ಉಂಡಿಗೆ ಹೆಂಗೆ ಘಮ ಬರ್ತೈತಿ ನೋಡ್ರಿ, ಹಂಗೆ ಅದು ಹಿಟ್ಟು ಹುರಿದಾದ್ಮೇಲೆ ಒಂದು ಘಮ ಬರ್ತೈತಿ. ಈ ಬೇಕ್ರಿ ಒಳಗೆ ಏನಾರ ಸ್ವೀಟ್ ಮಾಡಾಕತ್ತಿದ್ರಂದ್ರೆ ಹೆಂಗೆ ಘಮ ಘಮ ಅಂತ ಅನಿಸ್ತಿರ್ತೈತೆ ನೋಡ್ರಿ. ಇಲ್ಲಿ ರಸ್ತೆದಾಗ ಹೋಗೋರಿಗೆ ಏನೋ ಒಂಥರ ಸ್ವೀಟ್ ಸ್ಮೆಲ್ ಘಮ ಘಮ ಅಂತ ಬರ್ತೈತಲ್ಲ, ಆ ಥರ ಒಂದು ಸ್ಮೆಲ್ ಬರ್ತೈತಿ. ತುಪ್ಪ ಮತ್ತು ಹಿಟ್ಟು ಹಾಕಿ ಹುರಿದಿರ್ತೀವಲ್ಲ, ಅದೊಂದು ಪರಿಮಳನ ಒಂದು ವಾಸನೆನ ಘಮ ಘಮ ಅಂತಿರ್ತೈತಿ. ಆಮೇಲೆ ಇದು ಹುರಿದಾದ್ಮೇಲೆ ಒಂದು ಸ್ವಲ್ಪ ನಾವು ಕಲರ್ ಹಾಕ್ಕೊಳ್ಬೇಕಾಗ್ತೈತಿ. ಕಲರ್ ಇದಕ್ಕೆ ಆಪ್ಷನಲ್ಲು ಹಾಕಲೇಬೇಕಂತೇನಿಲ್ಲ. ನಾನು ಒಂಚೂರು ಅಟ್ರಾಕ್ಟಿವ್ ಕಾಣಲಿ ಅಂತಷ್ಟೇ ಒಂದು ಚಿಟ್ಕಿಯಷ್ಟು ಕೇಸರಿ ಕಲರನ್ನು ಹಾಕ್ಕೊಂಡೇನಿ. ಹಾಕ್ಕೊಂಡು ಒಂದೊಂದು ಸ್ವಲ್ಪ ಹುರಿರಿ. ಸುಮಾರು ಎಂಟರಿಂದ ಹತ್ತು ನಿಮಿಷ ಟೈಮ್ ತೊಗೊಂಡೈತೆ ನೋಡ್ರಿ ಇದು ಹುರಿಯೋಕೆ. ಅದಾದಮೇಲೆ ಏನು ಮಾಡ್ತೀನಿ ಅಂದ್ರೆ ಸ್ಟೋವ್ ಆಫ್ ಮಾಡಿ ಒಂದು ಮುಕ್ಕಾಲು ಕಪ್ನಷ್ಟು ಸಣ್ಣ ಕಾಫಿ ಕುಡಿತೀವಲ್ಲ, ಕಾಫಿ ಚಹಾ ಕುಡಿತೀವಲ್ಲ, ಅದರಲ್ಲೇ ಒಂದು ಮುಕ್ಕಾಲು ಕಪ್ನಷ್ಟು ಹಾಲು ಹಾಕ್ಕೊಂಡೇನಿ. ಹಾಲು ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇದನ್ನು ಸ್ಟೋವ್ ಆಫ್ ಮಾಡಿದ ಮೇಲೇ ನೀವು ಹಾಲನ್ನು ಸೇರಿಸ್ಕೊಳ್ಬೇಕಾಗ್ತೈತಿ. ಇಷ್ಟಾದಮೇಲೆ ನೀವು ಇದನ್ನ ಬಾಣಲಿನ ಒಂದು ಕಡೆ ಎತ್ತಿಟ್ಬಿಡ್ರಿ. ಎತ್ತಿಟ್ಟು ಆಮೇಲೆ ನಾವು ಇನ್ನೊಂದ್ರೊಳಗೆ ಪಾಕ ಮಾಡ್ಕೊಳ್ಬೇಕಾಗ್ತೈತಿ. ಇದು ನೋಡ್ರಿ ಒಂದು ಹಲ್ವಾ ಹದಕ್ಕೆ ಬಂದೈತಿ ಈಗಾಗಲೇ ಇದು ಹುರಿದಿರೋಂಥದ್ದು. ಅಂದ್ರೆ ಸ್ವಲ್ಪ ಹಾಲು ಬೇರೆ ಹಾಕಿವಲ್ಲ, ಇದೊಂದು ಹಲ್ವಾ ಹದಕ್ಕೆ ಬಂದಿರ್ತೈತಿ. ಚಂದಾಗೆ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ಇದನ್ನೊಂದು ಸೈಡ್ ಎತ್ತಿಡಬೇಕು. ನಾನಿಲ್ಲಿ ಒಂದು ಕಪ್ನಷ್ಟು ಸಕ್ಕರೆ ತೊಗೊಂಡೇನಿ. ಎರಡು ಕಪ್ಪು ಹಿಟ್ಟಿಗೆ ಒಂದು ಕಪ್ನಷ್ಟು ಸಕ್ಕರೆ, ಒಂದು ಅರ್ಧ ಕಪ್ನಷ್ಟು ನೀರು ಹಾಕಿ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಒಂದೆಳೆ ಪಾಕ ಮಾಡ್ಕೊಳ್ತೀನಿ. ಜಾಸ್ತಿ ಮಾಡ್ಕೊಬೇಡ್ರೆ, ಮತ್ತು ಜಾಸ್ತಿ ಮಾಡಿದ್ರೆ ಏನಾಗ್ತೈತಿ ಅಂದ್ರೆ ಈ ಸ್ವೀಟ್ ಏನೈತಲ್ಲ ಗಟ್ಟಿ ಬಂದ್ಬಿಡ್ತೈತಿ. ಈ ಕರ್ದಂಟು ಬರ್ತೈತಲ್ಲ ಆ ಥರ ಗಟ್ಟಿ ಬಂದ್ಬಿಡ್ತೈತಿ. ಅದಕ್ಕೆ ಇದನ್ನು ಒಂಚೂರು ಏನಪ್ಪ ಅಂದ್ರೆ ಬಾಯೊಳಗಿಟ್ರೆ ಕರಗಬೇಕು, ಆ ಒಂದು ಟೇಸ್ಟ್ ಬರಬೇಕು ಅಂತಂದ್ರೆ ನಾವು ಒಂದೆಳೆ ಪಾಕನ ಮಾಡ್ಕೋಬೇಕು. ನೋಡ್ರಿ, ಇದು ಒಂದೆಳೆ ಪಾಕ ಬಂದೈತಿ. ಇಷ್ಟಾದ್ರೆ ಸಾಕು. ಇಷ್ಟಾದಮೇಲೆ ನಾನೇನು ಮಾಡಬೇಕು ಅಂತಂದ್ರೆ ಇದೇನು ಬಾಣಲಿ ಒಳಗೆ ಹಿಟ್ಟು ಹುರಿದಿರ್ತೀವಲ್ಲ ಅದಕ್ಕೆ ಇದನ್ನ ಸೇರಿಸ್ಕೊಳ್ರಿ. ಕರೆಕ್ಟಾಗಿ ಒಂದೆಳೆ ಪಾಕ ಬರಲಿ, ಮತ್ತು ಜಾಸ್ತಿ ಏರ್ ಪಾಕ ಮಾಡ್ಕೋಬೇಡ್ರಿ, ಒಂದೆಳೆ ಪಾಕ ಬರಲಿ. ಬಾಡಿ ಇಷ್ಟಾದಮೇಲೆ ನಾವೇನು ಮಾಡಬೇಕು ಅಂತಂದ್ರೆ ನಿಮ್ಗೆ ಏನಾರ ಗೊತ್ತಾಗಲಿಲ್ಲ ಅಂದ್ರೆ ನೀರಿಗೆ ಹಾಕಿ ನೋಡಿರಿ, ಅಂದ್ರೆ ಗೊತ್ತಾಗ್ತೈತಿ. ಅದು ಕರಗ್ತಂದ್ರೆ ಇನ್ನೂ ಪಾಕ ಬಂದಿಲ್ಲ ಅಂತ ಅರ್ಥ, ಇಲ್ಲಪ್ಪ ಅಂತಂದ್ರೆ ಅಂಟಂಟು ಥರ ಎಳೆ ಎಳೆ ಬಂದತ್ತಂದ್ರೆ ಪಾಕ ಬಂದೈತಿ ಅಂತ ಅರ್ಥ. ಈಗ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ಈ ಇದು ಹಿಟ್ಟು ಹುರಿದಿರೋಂಥ ಹಿಟ್ಟಿಗೆ ಸಕ್ಕರೆ ಪಾಕ ಹಾಕಿ ತಳ ಬಿಟ್ಕೊಳ್ಳೋವರೆಗೂ ಇದನ್ನು ಹುರ್ಕೊಳ್ಬೇಕಾಗ್ತೈತಿ. ಇದು ಸಕ್ಕರೆ ಪಾಕ ಹಾಕಿದ ಮೇಲೆ ಮೊದಲಿನಷ್ಟೇನು ಟೈಮ್ ಹಿಡಿಯಂಗಿಲ್ಲ, ಒಂದು ಐದು ನಿಮಿಷದೊಳಗೆ ಬಂದುಬಿಡ್ತೈತಿ. ಸ್ವಲ್ಪ ಪ್ರೊಸೀಜರ್ ನಿಮ್ಗೆ ಲೆಂತಿ ಅನ್ನಿಸ್ಬೋದು, ಅದರ ಟೇಸ್ಟ್ ಮನೆ ಮಂದಿ ಎಲ್ಲರೂ ಇಷ್ಟಪಡ್ತಾರೆ ನೋಡ್ರಿ, ಅಷ್ಟು ಟೇಸ್ಟಿಯಾಗಿ ಬರ್ತೈತಿ. ಈಗ ಬೇಕ್ರಿ ಒಳಗೆ ಯಾವ್ದು ತುಪ್ಪ ಬಳಸಿರ್ತಾರ ಏನೋ ಸರಿಯಾಗಿ ಗೊತ್ತಿರೋದಿಲ್ಲ, ಗಂಟ್ಲು ಹಿಡಿತಿರ್ತೈತಿ. ನಾವು ಮನೆ ಒಳಗನ ಮಾಡ್ಕೊಂಡು ತಿಂದಾಗ ಅದೇ ರೀತಿ ಒಳಗನ ನಮ್ಗೆ ಟೇಸ್ಟ್ ಸಿಗ್ತೈತಿ. ಬೇಕ್ರಿ ಒಳಗಿಂದ ಒಂದು ರುಚಿನ ನಮ್ಗೆ ಮನೆಯೊಳಗೆ ಸಿಗ್ತೈತಿ. ಮನೆ ಒಳಗಾದ್ರೆ ತುಪ್ಪ ಚಲೋ ಬಳಸಿರ್ತೀವಿ, ಹಿಟ್ಟು ಸಹಿತ. ಇದು ಕಡ್ಲೆಬ್ಯಾಳಿನ ಬಿಸ್ಲಿಗೆ ಒಣಗಿಸಿ ಹಿಟ್ಟು ಹಾಕ್ಸಿರೋದು, ಹಿಟ್ಟನ್ನು ಚಲೋದ ತೊಗೊಂಡಿರ್ತೀವಿ. ಹೀಗಾಗಿ ನಾವು ಮನ್ಯಾಗ ಮಾಡ್ಕೊಳ್ಳೋದು ಒಳ್ಳೆಯದು. ಹುರಿತಾ ಹುರಿತಾ ಅದು ಗ ಸ್ವಲ್ಪ ಗಟ್ಟಿ ಅನ್ನಿಸ್ಬೇಕು, ಅಲ್ಲಿವರೆಗೂ ನಾವು ಇದನ್ನ ಕೈಯಾಡ್ಕೊಳ್ತಾನೆ ಇರ್ಬೇಕು, ಮಿಕ್ಸ್ ಮಾಡ್ತಾನೆ ಇರಬೇಕು. ಇಲ್ಲಾಂದ್ರೆ ತಳ ಹಿಡಿದು ಬಿಡ್ತೈತಿ. ಒಂದು ಸ್ವಲ್ಪ ಒಂದು ಸೌಟ್ನಿಂದ ಹಿಂಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ರೆ ಅದು ಬರ್ತಾ ಬರ್ತಾ ಏನಾಗ್ತೈತಿ ಅಂದ್ರೆ ತಳ ಬಿಟ್ಕೊಳ್ತೈತಿ ನೋಡ್ರಿ. ನಿಮಗೆ ಗೊತ್ತಾಗ್ತೈತಿ ಬರ್ತಾ ಬರ್ತಾ ಅದರ ಸ್ವಲ್ಪ ಕಲರ್ನು ಚೇಂಜ್ ಆಗೈತಿ, ಆಮೇಲೆ ಹಂಗೆ ಸ್ವಲ್ಪ ತಳ ಬಿಟ್ಕೊಳಕತ್ತೈತಿ.
ಒಂಚೂರು ಗಟ್ಟಿ ಅನ್ನಿಸ್ಬೇಕದು, ಯಾಕಂತಂದ್ರೆ ಪಾಕ ಹಾಕಿರ್ತೀವಲ್ಲ, ಆಮೇಲೆ ಹಾಲು ಹಾಕಿರ್ತೀವಿ, ಅದು ಒಂದೆಲ್ಲ ಹದ ಕರೆಕ್ಟಾಗಿ ಬರಬೇಕು. ಈ ಕಡೆ ನಾನು ಏನು ಮಾಡತ್ತೇನೆ, ಸಣ್ಣ ಉರಿ ಒಳಗೆ ನಾನು ಹುರ್ಕೊತನ ಏನು ಮಾಡತ್ತೇನೆ, ಮಿಕ್ಸ್ ಮಾಡ್ಕೊತೇನೆ. ಒಂದು ಬಟರ್ ಪೇಪರ್ ತೊಗೊಂಡು ಒಂದು ನಂದು ಕೇಕ್ ಟಿನ್ಗೆ ಹಾಕ್ಕೊಳತ್ತೇನೆ. ನೀವು ಮನೆಯೊಳಗೆ ತಟ್ಟೆ ಇದ್ರೆ ತಟ್ಟೆಗೆನ ಹಾಕ್ಕೊಳ್ರಿ, ಇದನ್ನ ತಗೋಬೇಕಂತೇನಿಲ್ಲ, ಬಟರ್ ಪೇಪರ ಬೇಕಂತೇನಿಲ್ಲ. ತಟ್ಟಿಗೆನ ನೀವು ಮಾಮೂಲಿ ಊಟದ ತಟ್ಟಿಗೆನ ಎಣ್ಣೆ ಹಚ್ಚಿ ತುಪ್ಪ ಹಚ್ಕೊಂಡ್ಬಿಟ್ರೆ ಸಾಕು, ಮತ್ತೇನು ಬೇಡ. ಬಟರ್ ಪೇಪರ್ ಬೇಕಂತೇನಿಲ್ಲ, ಕೇಕ್ ಟಿನ್ ಬೇಕಂತನಿಲ್ಲ, ಇದ್ರೆ ಉಪಯೋಗಿಸ್ಕೊಳ್ರಿ, ಇಲ್ಲ ಅಂದ್ರೆ ನೀವು ಮನೆಯೊಳಗಿರೋಂಥ ತಟ್ಟೆ ಒಳಗನ ಹಾಕ್ಕೊಂಡು ಮಾಡ್ಕೋಬೋದು. ಈಗ ನೋಡಿರಿ ಗಟ್ಟಿ ಅಂತ ಅನ್ಸೈತಿ, ಹಂಗೆ ಒಂಚೂರು ಬಾಂಡ್ಲಿನೂ ಬಿಟ್ಕೊಂಡು ಹಂಗೆ ಅನ್ಸಾತತಿ. ಇಷ್ಟಾದ್ರೆ ಸಾಕು. ತೆಗೆದು ನಾನು ಏನು ಮಾಡತ್ತೀನಿ ಅಂತಂದ್ರೆ ನೋಡಿರಿ, ಇದನ್ನು ಅದು ಕೇಕ್ ಟಿನ್ಗೆ ಹಾಕಾಕತ್ತೀನಿ. ಅದು ಬಟರ್ ಪೇಪರ್ ಮೇಲೆ ಇವನ್ನಾಗಿ ಎಲ್ಲ ಕಡೆನೂ ಸ್ಪ್ರೆಡ್ ಮಾಡ್ಕೊಳ್ರಿ. ಸಮನಾಗಿ ಎಲ್ಲ ಕಡೆ ಮಾಡಿಕೊಂಡು ಇದನ್ನ ಒಂದು ಸ್ವಲ್ಪ ಸೆಟ್ ಆಗೋದಕ್ಕೆ ಬಿಡಬೇಕಾಕತಿ. ಫ್ರಿಜ್ನಾಗ ಒಂದು ಟೂ ಅವರ್ಸರ ಇಡ್ರಿ, ಇಲ್ಲಾಂದ್ರೆ ಹೊರಗಡೆ ಇಟ್ಟರು ನಡಿತೈತಿ. One hour one two hours ಹೊರಗಡೆ ಇಟ್ರೆ ಅದೆಲ್ಲ ಗಟ್ಟಿ ಅಂತ ಅನಿಸ್ತೈತಿ, ಸರಿಯಾಗಿ ಸೆಟ್ ಆಗಿರ್ತೈತಿ. ಆವಾಗ ನಿಮ್ಗೆ ಕಟ್ ಮಾಡೋಕೆ ಈಸಿ ಆಗ್ತೈತಿ. ಈ ಬಿಸಿ ಇದ್ದಾಗನ ಒಂದು ಸ್ವಲ್ಪ ಸಿಲ್ವರ್ ಫಾಯಿಲ್ ಪೇಪರ್, ಈಗ ಬೇಕ್ರಿ ಒಳಗೆಲ್ಲ ಸ್ವೀಟಿಗೆ ಹಾಕ್ತಾರೆ ನೋಡಿರಿ, ಹಚ್ತಾರಲ್ಲ, ಆ ಒಂದು ಸಿಲ್ವರ್ ಫಾಯಿಲ್ ಪೇಪರ್ನ ಇದಕ್ಕೆ ಅಂಟಿಸ್ತಾನೆ. ಇನ್ನೂ ನೋಡೋದಕ್ಕೆ ಚಂದ ಅನಿಸ್ತೈತಿ. ಈ ಸಿಲ್ವರ್ ಫಾಯಿಲ್ ಪೇಪರ್ನ ಅಂಟಿಸ್ಬೇಕಂತೇನಿಲ್ಲ, ನೀವು ಮನೆಯೊಳಗಿರೋಂತಹ ಬಾದಾಮಿ, ಪಿಸ್ತಾ, ಗೋಡಂಬಿ ಅಂದ್ರೂ ಡೆಕ್ ಸಣ್ಣದಾಗಿ ಕಟ್ ಮಾಡಿ ಇದನ್ನ ನಾವು ಡೆಕೋರೇಟ್ ಡೆಕೋರೇಷನ್ ಮಾಡ್ಬೋದು. ಇನ್ನೂ ಟೇಸ್ಟ್ ಅನಿಸ್ತೈತಿ. ಡ್ರೈ ಫ್ರೂಟ್ಸ್ ಅದೆಲ್ಲ ಹಾಕಿದಾಗ ಮೊದಲು ಇದನ್ನೆಲ್ಲ ಸರಿಯಾಗಿ ಸ್ಪ್ರೆಡ್ ಮಾಡ್ಕೊಳ್ರಿ. ಒಂದು ಸ್ವಲ್ಪ ಚಮಚೆಗೆ ತುಪ್ಪ ಹಚ್ಕೊಂಡರ ಸ್ಪ್ರೆಡ್ ಮಾಡ್ಕೊಳ್ರಿ, ಇಲ್ಲಾಂದ್ರೆ ಈ ಥರ ಟ್ಯಾಪ್ ಮಾಡಿರಿ, ಸರಿಯಾಗಿ ಇದು ಆಗ್ತೈತಿ. ನಾನು ಒಂಚೂರು ಚಮಚಕ್ಕೆ ತುಪ್ಪ ಹಚ್ಚಿದೆ, ಹಾಕಿ ಇದನ್ನ ಈ ಥರ ಸ್ಪ್ರೆಡ್ ಮಾಡ್ಕೊಳತ್ತೀನಿ. ಒಂದು ಸಮನಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಡ್ತೈತಿ, ಮತ್ತು ಕಟ್ ಮಾಡೋದಕ್ಕೂ ಈಸಿ ಆಗ್ತೈತಿ ನೋಡಿರಿ. ಈ ಥರ ಮಾಡಿ ಒಂಚೂರು ಟ್ಯಾಪ್ ಮಾಡಿಬಿಟ್ರೆ ಇವನ್ನಾಗಿ ಎಲ್ಲ ಕಡೆಯೂ ಸರಿಯಾಗಿ ಸ್ಪ್ರೆಡ್ ಆಗ್ತೈತಿ. ಇದಾದಮೇಲೆ ನಾನು ಬಿಸಿ ಇದ್ದಾಗ ನಾನು ಏನು ಮಾಡ್ತೀನಿ ಅಂದ್ರೆ ಸಿಲ್ವರ್ ಫಾಯಿಲ್ನ ಈ ಥರ ಅಂಟಿಸಾತೀನಿ. ಇಷ್ಟ ಭಾಳ ಸಿಂಪಲ್ಲಾಗಿ ಭಾಳ ಕಡಿಮೆ ಪದಾರ್ಥನ ಬಳಸಿ, ಇವೆಲ್ಲ ಬೇಕು ಅಂತೇನಿಲ್ಲ. ಹಿಟ್ಟು, ಸಕ್ಕರೆ, ತುಪ್ಪ ಇವು ಮೂರ ಇದ್ರೂ ನಾವು ಮೋಹನ್ ತಾಲ್ ಮಾಡ್ಬೋದು. ಈಗ ನಾನು ಇದನ್ನ ಒಂದು ಟೂ ಅವರ್ಸ್ವರೆಗೂ ಸೆಟ್ ಆಗೋದಕ್ಕೆ ಬಿಟ್ಟಿದ್ದೆ. ಅದಾದ ನಂತರ ನಿಧಾನವಾಗಿ ಆ ಬಟರ್ ಪೇಪರ್ ಸಮೇತ ಇದನ್ನ ಟ್ರೇದಿಂದ ಟಿನ್ನಿಂದ ಹೊರಗೆ ತೆಗೆದು ಇದನ್ನ ಪೇ ಬಟರ್ ಪೇಪರ್ನ ತೆಗಿತೇನೆ. ಆಮೇಲೆ ಒಂದು ಸ್ವಲ್ಪ ಸೈಡ್ಗೆ ಏರುಪೇರಾಗಿರ್ತೈತಲ್ಲ, ಅದನ್ನ ಕಟ್ ಮಾಡಿ ತೆಗೆದು ಆಮೇಲೆ ನೀಟಾಗಿ ಕಟ್ ಮಾಡ್ಕೊಳ್ತೇನೆ. ಈಸಿಯಾಗಿ ಬರ್ತೈತಿ, ಏನೂ ತೊಂದರೆ ಇಲ್ಲ. ಮತ್ತು ಸಾಫ್ಟಾಗಿ ಇದನ್ನು ನಾವು ಒಂದು ಎಂಟು ದಿನ ಇಟ್ಕೊಂಡು ತಿನ್ಬೋದು. ಬೇಕ್ರಿ ಒಳಗೆ ಸಿಗ್ತೈತಲ್ಲ ಅದೇ ಥರ ಸ್ವೀಟನ್ನು ನಮ್ಗೆ ಮನೆ ಒಳಗನ ರೆಡಿ ಆಗ್ತೈತಿ ನೋಡಿರಿ. ಎಷ್ಟು ಈಸಿಯಾಗೈತಿ. ಒಂಚೂರು ಪಾಕ ಮಾಡೋದು ಕೆಲವೊಬ್ಬರಿಗೆ ಕ ಪಾಕ ಮಾಡೋಕೆ ಬರ್ತಿರಲ್ಲ, ಅಂಥವ್ರಿಗೆ ಒಂಚೂರು ಕಷ್ಟ ಆಗ್ಬೋದು. ಆದ್ರೆ ಅದು ಬಿಟ್ಟರೆ ಇದು ಭಾಳ ಈಸಿಯಾಗಿನ ಮಾಡ್ಕೋಬೋದು ಸುಲಭವಾಗಿ. ಸೈಡ್ ಕಟ್ ಮಾಡಿರೋದನ್ನೆಲ್ಲ ತೆಗೆದು ನೀಟಾಗಿ ಚೌಕಾಗಿ ನಿಮ್ಗೆ ಇಷ್ಟ ಬಂದಂತಹ ರೀತಿಯೊಳಗೆ ಕಟ್ ಮಾಡಿರಿ.
ಯಾರಾರ ಗೆಸ್ಟ್ ಬಂದಾಗ ಮಾಡ್ಕೋಬೋದು, ಅಥವಾ ಮನೆಯೊಳಗೆ ಮಕ್ಳು ಏನಾರ ತಿನ್ನಕ್ಕೆ ಕೇಳಿದಾಗ ಇದನ್ನ ಮಾಡ್ಕೋಬೋದು. ನೋಡಿ, ಈಗ ಈ ಥರ ಕಟ್ ಮಾಡ್ಕೊಂಡೀನಿ. ಮತ್ತು ಇನ್ನೊಂದು ಕಟ್ ಮಾಡ್ಕೊಳ್ತೀನಿ, ಇನ್ನೊಂದು ಸೈಡ್ ಕಟ್ ಮಾಡ್ಕೊಳ್ತೀನಿ. ಪೀಸಸ್ ಎಷ್ಟು, ಒಂದು ಎರಡು ಕಪ್ಪಿಗೆ ನನಗೆ ಇಲ್ಲಿ ಒಂದು ಎಂಟರಿಂದ ಹತ್ತು ಪೀಸಸ್ ರೆಡಿ ಆಗ್ತಾವೆ. ಆ ಸೈಡ್ಗಿರೋದನ್ನು ಅಷ್ಟೇ ತೆಗ್ದೇನೆ, ಅದು ಬಿಟ್ಟರೆ ಇನ್ನೂ ಜಾಸ್ತಿನ ಸ್ವಲ್ಪ ದೊಡ್ಡ ದೊಡ್ಡ ಪೀಸಸ್ಸನ್ನು ಕಟ್ ಮಾಡ್ಕೊಂಡೆ ನಾನು. ಎರಡು ಕಪ್ಪು ಹಿಟ್ಟಿಗೆ ಇದು ನಾನು ಹೇಳಿರೋದು. ನೋಡಿದ್ರಲ್ಲ ಎಷ್ಟು ಸಾಫ್ಟಾಗಿ ರೆಡಿ ಆಗೈತಿ ಅಂತ. ನೀವು ಕೂಡ ಮನೆಯೊಳಗೆ ಟ್ರೈ ಮಾಡಿರಿ. ರೆಸಿಪಿ ಹೆಂಗಿತ್ತು ಅಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.